ಸ್ಟೇಷನಲ್ಲಿ ಪೊಲೀಸರ ಮೇಲೆ ಆಕ್ರಮಣ ಆಯಿತು, ಆ ಕೇಸನ್ನು ವಾಪಸ್ ತಗೊಳಕ್ಕೆ ಹೊರಟಿದ್ದಾರೆ. ಹುಬ್ಬಳ್ಳಿನಲ್ಲಿ ಯು ಎ ಪಿ ಎ ಕೇಸ್ಗಳು ಹಾಕಿದ್ರು, ಪೊಲೀಸ್ ಜಿಕಮ್ ಜಖಮ್ ಪೊಲೀಸ್ ಜೀಪನ್ನು ಜಖಮ್ ಮಾಡಿದ ಮೇಲೆ ಅದನ್ನು ಸಿದ್ದರಾಮಯ್ಯನವರು ವಾಪಸ್ ತಗೊಂಡ್ರು. ಅಖಂಡ ಶ್ರೀನಿವಾಸ್ ಮೂರ್ತಿಯವರ ಮನೆ ಮೇಲೆ ಮುಸಲ್ಮಾನರು ದಾಳಿ ಮಾಡಿರೋ ಅವ್ರ ವಿರುದ್ಧ ಹಾಕಿದಂಥ ಕೇಸನ್ನು ವಾಪಸ್ ತಗೊಂಡ್ರು. ಇವ್ರ ಹಿಂದೆ ಮುಗ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಹದಿನೈದರಲ್ಲಿ S D P I, K F D ಮತ್ತು ಪಿ ಎಫ್ ಐ ವಿರುದ್ಧ ಅದರ ಸಾವಿರದ ಆರುನೂರು ದುರುಳರ ವಿರುದ್ಧ ಇದ್ದಂತಹ ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಫ್ರೀ ಪರ್ಮಿಟ್ ಕೊಟ್ಟರು. ಸಿದ್ದರಾಮಯ್ಯನವರಂತಹವರು ಮುಖ್ಯಮಂತ್ರಿ ಆಗಿರುವಾಗ ಮುಸಲ್ಮಾನರಿಗೆ ಈ ರೀತಿ ಧೈರ್ಯನೂ ಬರುತ್ತೆ. ಇಲ್ಲಿ ಕರ್ನಾಟಕದಲ್ಲೂ ಕೂಡ ಇದೇ ಥರದ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ರೀತಿ ಬೆಂಬಲ ಕೊಡೋಂಗೆ ನಾವು ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಸರಿ, ಆದರೆ ನೀವು ಇವರಿಗೆಲ್ಲ ಪ್ರೋತ್ಸಾಹ ಕೊಡುವ ಮುಖಾಂತರವಾಗಿ ನೀವೇನು ಸಾವಿರ ರಾಷ್ಟ್ರ ಮಾಡಕ್ಕೆ ಕೊಟ್ಟಿದ್ದೀರಾ? ಇಂಥ ಮುಸಲ್ಮಾನರು ಮತ್ತು ಮುಸಲ್ಮಾನರಿಗೆ ಅವ್ರನ್ನ ಓಲೈಸೋದಕ್ಕೋಸ್ಕರವಾಗಿ ಅವರ ಪಾದಪೂಜೆ ಮಾಡಲಿಕ್ಕೆ ಹೊರಡುವಂತಹ ಸಿದ್ದರಾಮಯ್ಯನವರಂಥ ನಾಯಕರಿರುವವರೆಗೂ ನಮಗೆ ಈ ಥರದ ಒಂದು ಪರಿಸ್ಥಿತಿ ಮುಂದೆ ಮುಂದೆನೂ ಮುಂದೆಯೂ ಕೂಡ ಎದುರಾಗ್ತಾನೆ ಇರ್ತದೆ. ಮೊದಲೆಲ್ಲ ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದರು, ಗಡಿ ದಾಟಿ ಬಂದರು ಅಂತೇಳಿದರು. ಈಗ ನಿಮ್ಮ ನೆರೆಹೊರೆನಲ್ಲೇ ಕೂತ್ಕೊಂಡಿದ್ದಾರೆ. ಇವ್ರ ಬಗ್ಗೆ ಹಿಂದೂ ಸಮಾಜ ಎಚ್ಚರಿಕೆಯಿಂದ ಇರಬೇಕು.
ಬಹುತೇಕ ಕಾಂಗ್ರೆಸ್ ನಾಯಕರು ಭದ್ರತಾ ಭದ್ರತಾ ವೈಫಲ್ಯ ಅಂತೇಳಿ ಆರೋಪಿಸುವಂತ ಕೆಲಸವನ್ನು ಮಾಡಿದ್ದಾರೆ ರಾಜ್ಯ ಕಾಂಗ್ರೆಸ್ ಸಚಿವರು.
ಈ ಸಿದ್ದರಾಮಯ್ಯನವರ ಸರ್ಕಾರದ ಯೋಗ್ಯತೆಗೆ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಕೂತ್ಕ ಅರೆಸ್ಟ್ ಆಗಿರುವಂಥ ಸಾಬಣ್ಣ ಅವನು ವೀಡಿಯೋ ಕಾಲ್ ಮಾಡ್ತಾನೆ, ಮೊಬೈಲ್ ಇಟ್ಕೊಳ್ತಾನೆ. ಅದ್ರ ಬಗ್ಗೆನೇ ಇವ್ರ ಕೈಲಿ ಒಂದು ಕ್ರಮ ಕೈಗೊಳ್ಳಕ್ಕೆ ಕೈಗೊಳ್ಳೋಕ್ಕಾಗಲ್ಲ. ಇನ್ಯಾವನೋ ನಿಮಗೆ ಎಕ್ಸ್ಪ್ಲೋಸಿವ್ಸನ್ನ ಕಾರಲ್ಲಿ ಇಟ್ಕೊಂಡು ಬಂದು ಟ್ರಾಫಿಕಲ್ಲಿ ಬ್ಲಾಸ್ಟ್ ಮಾಡಿದರೆ ಏನು ಮಾಡೋಕ್ಕಾಗುತ್ತೆ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಕಾಶ್ಮೀರವನ್ನು ಬಿಟ್ಟು ದೇಶದಲ್ಲಿ ಇಂಥ ಘಟನೆ ಸಂಭವಿಸುತ್ತಾ?